ಆ ಕತ್ತಿ ಮಣ್ತನ ಅಟ್ಟ ಬೆಳೆಸಿಲ್ಲ, ನಮ್ಮನ್ನು ನಿಮ್ಮನ್ನೆಲ್ಲರನ್ನು ಬೆಳೆಸಿದಾರ ಅನ್ನೋ ಕಾರಣಕ್ಕಾಗಿ ಇಟ್ಟು ಮಂದಿ ನಾವು ಕೂಡಿದೇವು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನು. ಬಹುಶಃ ಕತ್ತಿ ಮಣ್ತನದವ್ರು ಇಲೆಕ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ ನನ್ನ ವಿಚಾರ ಪ್ರಕಾರ. ಬಹುಶಃ ನಮ್ಮ ಕ್ಷೇತ್ರದ ಜನ ನಾವೇ ಎಚ್ಚೆತ್ತುಕೊಂಡ, ಯಾಕಂದ್ರ ಒಂದ್ ಎಂಟು ಹತ್ತು ದಿವಸನಾಗ ನಮ್ಮ ಕ್ಷೇತ್ರದಾಗ ಏನೇನ್ ಆಗಾಯ್ತು ಅನ್ನೋದು ಪ್ರತಿಯೊಬ್ಬರು ಕಣ್ಣಾರೆ ಕಂಡೆವು, ನಾವು ಕಣ್ಣಾರೆ ಕಂಡೆವು, ಕಿವಿಯಾರೆ ಕೇಳಿದೆವು. ಯಾಕಂದ್ರ ಅವ್ರ ಮೇಲೆ ಅಟ್ಟ ಜವಾಬ್ದಾರಿ ಕೊಡೋದು ಬೇಡ. ಅದ್ರ ಜೊತೆಗೆ ನಾವು ಕ್ಷೇತ್ರ ಜನ ಎಲ್ಲ ಎಚ್ಚೆತ್ತುಕೊಂಡ ನಾವು ಏನು ಮಾಡ್ಬೇಕಲ್ಲ ಕೆಲಸ, ಆ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಮಣಿದೇವ್ರ ಮೇಲೆ ಅಣಿ ಮಾಡ್ಕೊಂಡ ನಾವು ಪ್ರಾಮಾಣಿಕವಾಗಿ ಮಾಡಿ ಅವ್ರು ಯಾವ ರೀತಿ ಹೆಂಗ ಕಾಲಿಡಾಕ ಬಂದಿರಲ್ಲ ಅವ್ರಿಗೆ ಯಾರಿಗೂ ಹೇಳಂದ್ರ ಹಂಗ ಹೋಗ್ಬೇಕನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಅಂದ್ರ ಶಿರಗಾಂವ್ ಗ್ರಾಮದವ್ರಿಗೆ ಒಂದು ಧನ್ಯವಾದಗಳು ಹೇಳಕ್ ಅಭಿಪ್ರಾಯ ಪಡ್ತೇನೆ. ಯಾಕಂದ್ರ ಪಿ ಕೆ ಪಿ ಎಸ್ ದಿಂದ ಬಹುಶಃ ನಿಮ್ಮ ಗ್ರಾಮದಿಂದ ಎರಡು ಓಟ್ ಬಂದಿದ್ದು, ಆ ಎರಡೂ ಓಟನ್ನ ರಮೇಶ್ ಅನ್ನ ಕತ್ತಿ ಅವರಿಗೆ ಬೆಂಬಲಿಸುವ ಮುಖೇನ ಅವ್ರನ್ನ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮತ್ತೊಂದು ಸಲಕ ನಿರ್ದೇಶಕರನ್ನ ಆಯ್ಕೆ ಮಾಡಕ ತಾವು ಕಾರಣೀಭೂತರಾಗಿದ್ದೀರಿ. ಅದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಮಂದಿ ಏನೋ ಒಂದ್ ಎರಡು ಮಾತು ಹೇಳ್ರಿ ಮಣ್ಣಿ, ಏನಂದ್ರ ನಮ್ಮ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಏನು ನಾವು ಅಂಧ ಮಂದಿ ಅತ್ತ, ಅಂದ್ರ ದಡ್ರ ಮಂದಿ ಅತ್ತ, ನಾವು ಅಂಧ ಭಕ್ತರು ಅಂದ್ರ ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೇನು. ಬಹುಶಃ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಅವರ ಕತ್ತಿ ಮಣ್ತನದವ್ರನ್ನ ಎಟ್ಟು ಬೆಳೆಸಿದಾರಂದ್ರ ಅಟ್ ಬೆಳೆಸಿದಾರು, ಕತ್ತಿ ಮಣ್ತನದವ್ರು ನಮ್ಮನ್ನ ಅಟ್ ಬೆಳೆಸಿದಾರು. ಆ ಕಾರಣಕ್ಕಾಗಿ ಅವ್ರ ಮ್ಯಾಲ ನಮ್ಮಲ್ಲಿ ಅವರ ಅಂಧತ್ವನ ಐತಿ. ಅಂದ್ರ ಅಂಧತ್ವ ಅಂದ್ರೆ ಹೆಂಗಂದ್ರ ಒಂದು ನಮನಿ ತಾಯಿ ಮಗನ ಸಂಬಂಧ, ಅಣ್ಣ ತಮ್ಮನ ಸಂಬಂಧ, ಒಂದ್ ನಮನಿ ಅಂತ ಸಂಬಂಧಗಳೈತಿ. ಅದ್ರಾಗ ಬೆಳೆಸೋದ ದೊಡ್ಡವ್ರಾಗಬೇಕು ಸಣ್ಣವ್ರಾಗಬೇಕು ಅಂತ ಭಾವನೆ ನಮ್ಮಲ್ಲಿ ಇಲ್ಲ. ಆ ಮಣಿ ಅಂದ್ರೂ ಒಂದ, ಶಿರಗಾಂವ್ ಊರ್ ಅಂದ್ರೂ ಒಂದ, ಗೋಡಗೇರಿ ಜಡಿಪಿ ಅಂದ್ರೂ ಒಂದ, ಮತ್ತ ಬಾಗೇವಾಡಿ ಜಡಿಪಿ ಅಂದ್ರೂ ಒಂದ ಅಂತ ಭಾವನೆ ನಮ್ಮ ತತ್ವದಾಗ ಬೆಳೆದೈತಿ. ಯಾರು ಇದನ್ನ ಅಳಸಾಕ್ ಸಾಧ್ಯ ಇಲ್ಲ, ಇದನ್ನ ಬೇರ್ಪಡ್ಸಾಕ್ ಯಾರು ಬಂದ್ರು ಬೇರ್ಪಡ್ಸಾಕಂತೂ ಆಗಂಗ ಇಲ್ಲ. ಮತ್ತೊಂದು ಈ ವಿಷಯ ಹೇಳ್ತಾನು, ಅವ್ರು ಎರಡ ಜಡಿಪಿ ಹೇಳಿದಾರು, ಅವ್ರಿಗೆ ಇನ್ನೊಂದು ಈ ಈ ವೇದಿಕೆ ಮುಖಾಂತರ ಹೇಳ್ತಾನು, ಮುಂದಿನ ಸಲ ಬರ್ಗೂಡ್ದ ಅವ್ರ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನ ಜಡಿಪಿಗಳು ಎಲ್ಲ ಹೆಸರು ಅವರೇ ಹೇಳ್ಬೇಕ. ಯಾಕಂದ್ರ ಕತ್ತಿಗಳ ಮಾತು ಮೀರಿ ಹುಕ್ಕೇರಿ ತಾಲೂಕು ಏನೂ ಮಾಡಂಗಿಲ್ಲ ಅವ್ರಿಗೆ ಗೊತ್ತಾಗ್ಬೇಕ. ಆ ರೀತಿ ಮಾಡೋದ್ರಿಂದ ಅವರ ಯಾರಿಗೂ ಹೇಳಗಂದ ತಮ್ಮ ತಮ್ಮ ಕ್ಷೇತ್ರಗಳಿಗೆ ತಮ್ಮ ತಮ್ಮ ಹೋಗ್ಬೇಕು. ಮತ್ ದಯವಿಟ್ಟು ನಾವು ಇಟ್ಟು ಮಾತಾಡ್ಕೋತ ಕೂತ್ರ ಕೆಲಸ ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ರಿಲೇಷನ್ ದವ್ರ, ನಮ್ಮ ತಾಲೂಕಿನಾಗ ಯಾರದಾರು, ನಮ್ಮ ಪೌಣ್ಯರು ಯಾರದಾರು, ನಮ್ಮ ದೋಸ್ತರು ಯಾರದಾರು, ನಮ್ಮ ಫ್ರೆಂಡ್ಸ್ ಯಾರದಾರು, ಅವ್ರಿಗೊಂದು ಫೋನ್ ಮಾಡೋದಾಗ್ಲಿ, ಮತ್ತ ಅವ್ರ ಮಧ್ಯೆ ಬೇಕಾದ್ರೆ ಸಾವುಕಾರಗಳು ಬಿಟ್ಟು ನಾವು ಯಾರಿಗೂ ಹೇಳೋದು ಬೇಡ, ಅವ್ರ ಮನೆಗೆ ನಾವು ಹೋಗಿ ಬರೋದಾಗ್ಲಿ, ಅವ್ರಿಗೊಂದು ನಮ್ಗೆ ಇಂಥ ಕ್ಷೇತ್ರ ಹಿಂಗೆ ಬಂದಾರು, ಇಂಥ ಓಟ್ ಅದಾವು, ಇಂಥವ್ರು ಇಂಥವ್ರಿಗೆ ಓಟ್ ಹಾಕಿರಿ ಅನ್ನೋಂಥ ಒಂದು ನಾವ ನಮ್ಮ ಸ್ವತಃಲೇ ನಾವ ಕೆಲಸ ಮಾಡಿ ಬಹುಶಃ ಈ ರಿಸಲ್ಟ್ ಹೆಂಗ ಆಗ್ಬೇಕಂದ್ರ ನಲವತ್ ನಲವತ್ತೈದು ವರ್ಷದಾಗ ಇಂಥ ಎಲೆಕ್ಷನ್ ನಾವಂತೂ ನೋಡಿಲ್ಲ. ಅವ್ರು ಇನ್ನೊಮ್ಮೆ ಈ ಕ್ಷೇತ್ರದಾಗ ಇಡಬೇಕಾದ್ರೆ ಕತ್ತಿ ಸಾವುಕಾರಗಳನ್ನ ಕೇಳಿ ಅಲ್ಲ, ನಮ್ಮನ್ನ ಕೇಳಿ ಕಾಲಿಡುವಂತ ಪರಿಸ್ಥಿತಿ ಅವ್ರಿಗೆ ಬರ್ಬೇಕು. ಆ, ಕೇಳುವಂತ ಅವಶ್ಯಕತೆ ಇಲ್ಲ. ಸಾಮಾನ್ಯ ಜನ ನೀವು ಬಾ ಅಂದ್ರೆ ಬರ್ತೇವಪ್ಪ, ಬ್ಯಾಡ ಅಂದ್ರೆ ಬಿಡ್ತೇವಪ್ಪ ಅನ್ನುವಂತ ಕೇಳುವಂತ ಕಾಲ ಅವ್ರಿಗೆ ಬರ್ಬೇಕಂತ ಹೇಳಿ, ಬಹುಶಃ ನಾವಂತೂ ಗೆಲ್ಲೋದು ಶತಸಿದ್ಧ. ಅದರ ಜೊತೆಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಸದಾಕಾಲ ಇರಲಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.